YouTube channel. Ninna jothe Nanna Kathe ಇಂದಿನ ಸಂಪೂರ್ಣ ಸಂಚಿಕೆ ಏನೆಲ್ಲಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ವಿಡಿಯೋನೆಲ್ಲ ಸ್ಕಿಪ್ ಮತ್ತೆ ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆವರೆಗೂ ವಾಚ್ ಮಾಡಿ. ಸೊ ಸಂಚಿಕೆಯ ಆರಂಭದಲ್ಲಿ ಅವರು ಮಿರರ್ ಮುಂದೆ ನಿಂತ್ಕೊಂಡು ಸ್ವಲ್ಪ ಬೆವರ ಬರೋ ಹಾಗೆ ಯೋಚನೆನ ಮಾಡ್ಕೊಂಡು ಬೆವರು ನೀರನ್ನ ಒರೆಸ್ಕೋತಾ ಇರ್ತಾರೆ ಕನ್ನಡಿನ ನೋಡ್ಕೊಂಡು. ಇನ್ನು ಅದೇ ಸಮಯಕ್ಕೆ ತನ್ನ ಪ್ರತಿಬಿಂಬ ಹಿಂದೆ ಬಂದು ನಿಂತ್ಕೊಂಡು, ಏನು ಏನಿದು ನಿನ್ನ ಅವತಾರ, ಶಾರದಾ ಸಿಕ್ಕದ ಮೇಲೆ ನೀನು ಹಳೆ ಮನಸ್ವಿನಿಯಾಗಿ ಮತ್ತೆ ಆ ದೇವರ ಸನ್ನಿಧಿ ಮನೆಗೆ ಹೋಗ್ತಾ ಇದೀಯಾ ಅಂತ ಕೇಳಿದಾಗ ನಿಜವಾದ ಮನಸ್ವಿನಿಯವರು ಹೋಗ್ತಾ ಇದ್ದೀನಿ, ಆದ್ರೆ ಈಗಲೇ ಹೋಗೋದಿಲ್ಲ. ಆಕ್ಚುಲಿ ಆ ಮನೆ ಒಳಗೆ ಹೋಗೋದಿಕ್ಕೆ ಎ ಐ ಫೋಟೋ ಪ್ಲಾನ್ ಮಾಡಿದ್ದೆ. ಯಾಕೆ ಅಂತ ಹೇಳು. ಯಾಕೆ ಅಂತಂದ್ರೆ ಆ ಶ್ರವಣ್ಣ ನಾನೇ ಮನಸ್ವಿನಿ ಅಂತ ಹೇಳಿ ನಂಬಿಸೋದಿಕ್ಕೆ. ಇನ್ನು ಪ್ರತಿಬಿಂಬ ಕೇಳುತ್ತೆ ಮತ್ತೆ ಆ ಶಾರದಮ್ಮನ್ ಕತೆ ಅಂತ. ಇನ್ನು ನಿಜವಾದ ಅಶ್ವಿನಿ ಅವರು ಸಮಯ ಬಂದಾಗ ಉಪಯೋಗಕ್ಕೆ ಬರ್ತಾಳೆ. ಇಷ್ಟಕ್ಕೂ ಶಾರದಾ ಎಲ್ಲಿ ಹೋಗಿದ್ದಾಳೆ ಅನ್ನೋದನ್ನ ಎಲ್ರೂ ಕೂಡ ಮರ್ತ್ ಬಿಡ್ಬೇಕು, ಆಗ ನಾನ್ ಮಾಡ್ತೀನಿ ಅಂತ ತನ್ನ ಪ್ರತಿಬಿಂಬದ ಜೊತೆ ಮಾತಾಡ್ತಿರ್ಬೇಕಾದ್ರೆ ನೆನ್ನೆ ಒಬ್ಬ ಹುಡುಗ ಹಾ ಮೇಡಮ್ ಅಂತ ಹೇಳಿ ಅಶ್ವಿನಿ ಅವ್ರನ್ನ ಹೋಗ್ತಾರೆ. ಇನ್ನು ಅಶ್ವಿನಿ ಅವರು ಅವ್ರನ್ನ ನೋಡ್ಬಿಟ್ಟು ಹಾ ಒಳಗ್ ಬನ್ನಿ. ಇನ್ನು ಆ ರೌಡಿ ಹೇಳ್ತಾನೆ, ಮೇಡಮ್ ಆ ಯಮನ್ನ ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ, ಅದೇ ರೀತಿ ಪೊಲೀಸ್ನವ್ರಿಗೂ ಕೂಡ ನಿಮ್ ಮೇಲೆ ಡೌಟ್ ಬಂದಿದೆ, ಏನ್ ಮಾಡೋದು ಮೇಡಮ್ ಇವಾಗ ಅಂತ ಅವ್ನು ಹೇಳ್ತಿದ್ದಾಗೇನೆ ಅಶ್ವಿನಿ ಅವರು ಶಾಕ್ಗೆ ಒಳಗಾಗಿ ಮತ್ತೆ ಮಿರರ್ ಕಡೆ ತಿರುಗಿಕೊಂಡು ತನ್ನ ಪ್ರತಿಬಿಂಬನ ನೋಡ್ತಾರೆ. ಅಂದ್ರೆ ಬರ್ಲಿ, ನಾನು ನಿನಗಿಂತ ಹತ್ತು ಹೆಜ್ಜೆ ಮುಂದೆ ಇದ್ದೀನಿ, ಇನ್ನು ನಾವು ಈಗ್ಲೇ ನೆನೆ ಈ ಕ್ಷಣಕ್ಕೆ ಕರೆಕ್ಟಾಗಿ ನೆನೆ ಕಳ್ಸಕ್ಕೆ ಹೊರಡ್ಬೇಕು. ಆ ರೌಡಿ ಕೇಳ್ತಾನೆ ಕಳ್ಸನಾ ಅಂತ. ಇನ್ನು ಅಶ್ವಿನಿ ಅವರು ಎಸ್, ಅಲ್ಲಿ ನನ್ ಗೆಸ್ಟ್ ಹೌಸ್ ಇದೆ, ಇಲ್ಲಿ ಎಲ್ಲಾನು ಸಮಸ್ಯೆಗಳನ್ನು ಕ್ಲಿಯರ್ ಆಗಿ ಕೂಲ್ ಆಗುವವರೆಗೂ ನಾವು ಸ್ವಲ್ಪ ದಿನ ಕಳ್ಸದಲ್ಲೇನೆ ಸ್ಟೇ ಆಗೋಣ. ಆ ರೌಡಿ ಆಯ್ತು ಮೇಡಮ್. ಅಶ್ವಿನಿ ಅವರು ಸರಿ ಆಯ್ತು, ಇನ್ನು ನೀನು ಆ ಹೆಂಗ್ಸನ್ನ ಕರ್ಕೊಂಡು ಹೊರಡು. ಇನ್ನೊಂದು ವಿಷಯ, ನಿಜಕ್ಕೂ ಆ ಹೆಂಗ್ಸು ನನ್ನ ಅಮ್ಮ ಅನ್ನೋ ರೀತಿ ಫೀಡ್ ಮಾಡಬೇಕು, ಹಾಗೆ ಅವ್ರಿಗೆ ಬೇಕಾಗಿರುವಂತಹ ಎಲ್ಲ ಇದಕ್ಕೂ ನೀವು ಹೆಲ್ಪ್ ಮಾಡಿ. ಅದೇ ರೀತಿ ನಿಮಗೆ ಏನಾದರೂ ಹೆಲ್ಪ್ ಬೇಕು ಅಂತಂದ್ರೆ ಅಲ್ಲೇ ಲೋಕಲ್ಗಳನ್ನ ಅರೇಂಜ್ ಮಾಡಿದೀನಿ, ಅವರನ್ನು ಕೂಡ ನೀವು ಕರ್ಕೊಂಡು ಹೊರಡಿ. ರೌಡಿ ಸರಿ ಆಯ್ತು ಮೇಡಮ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಇನ್ನು ಅಶ್ವಿನಿ ಅವರು ಮತ್ತೆ ಮಿರರ್ನ ನೋಡ್ಕೊಂಡು ನಿಂತ್ಕೋತಾರೆ. ಈ ಕಡೆ ದೇ ಸಾರಿ ಭೂಮಿಯವರು ಮತ್ತೆ ಅಜಿತ್ ಅವರು ರೂಮ್ ಒಳಗಡೆ ಇರ್ತಾರೆ. ಅಜಿತ್ ಅವರು ಟೆನ್ಷನ್ ಅಲ್ಲೇ ಓಡಾಡ್ತಾ ಇರ್ತಾರೆ, ಭೂಮಿಯವರು ಕೂತ್ಕೊಂಡಿರ್ತಾರೆ. ಸಿಟ್ಟಲ್ಲಿರುವಂತಹ ಅಜಿತ್ ಅವ್ರನ್ನ ಭೂಮಿಯವರು ನೋಡ್ತಾ ನೋಡ್ತಾ ಸುಮ್ನೆ ಹಾಗೆ ಕೂತ್ಕೋತಾರೆ. ಸಿಟ್ಟಲ್ಲಿರುವಂತಹ ಅಜಿತ್ ಅವ್ರನ್ನ ನೋಡಿ ಭೂಮಿಯವರು, ಸಾಹೇಬ್ರೆ ಸಾರಿ ಸಾಹೇಬ್ರೆ, ನಂದೇ ತಪ್ಪು ಅಂತ ನನಗೆ ಚೆನ್ನಾಗ್ ಗೊತ್ತು, ಸಿಟ್ಟಲ್ಲಿರ್ಬೇಕಾದ್ರೂ ನಾನು ಆ ರೀತಿ ಸಿಟ್ ಮಾಡ್ಕೊಂಡು ಮಾತಾಡ್ಬಾರ್ದಾಗಿತ್ತು, ಆದ್ರೆ ಮನ್ಸ್ ನೋಯಿಸುವಂತಹ ಉದ್ದೇಶ ನನ್ಗಿರ್ಲಿಲ್ಲ ಸಾಹೇಬ್ರೆ, ಆದ್ರೂ ಕೂಡ ನೀವು ನನ್ ಮನ್ಸ್ನ ಅರ್ಥ ಮಾಡ್ಕೊಬೇಕಲ್ವಾ. ಅಜಿತ್ ಅವರು, ಹೋ ಆಗ ನಿಮ್ಮ ಮನಸ್ಥಿತಿನ ಅರ್ಥ ಮಾಡ್ಕೊಳೋವಷ್ಟು ಅಧಿಕಾರನ ನೀವು ನನಗ್ ಕೊಟ್ಟಿದ್ದೀರಾ, ಓ ಫೈನ್ thank you. ಇವರು ಸಾಹೇಬ್ರೆ ತಪ್ಪಾಯ್ತು ಸಾಹೇಬ್ರೆ, ನಿಮ್ಗೆ ನನ್ ಮೇಲೆ ಎಷ್ಟು ಅಧಿಕಾರ ಇದೆ ಅನ್ನೋದನ್ನ ನಾನು ಮಾತಿನಲ್ಲಿ ಹೇಳ್ಬೇಕಾಗಿಲ್ಲ, ನಾವಿಬ್ರು ಒಟ್ಟಿಗೆ ಕಳೆದಿರುವಂತಹ ಕ್ಷಣಗಳೇ ಅದನ್ನೆಲ್ಲ ನೆನಪಿಸುತ್ತೆ. ಸಾಹೇಬ್ರೆ, ನನ್ ಸಾಕ್ ತಂದೆ ವೀರಣ್ಣ ಇದ್ದಾರಲ್ಲ, ಅವ್ರ ಕೈಯಲ್ಲಿ ನಾನ್ ಸಿಕ್ತಾಗ ನಾನ್ ತುಂಬಾ ಚಿಕ್ಕ ಹುಡುಗಿ ಅಂತೆ. ನಿಜವಾದ ತಾಯಿ ಬಂದು ನನ್ನನ್ನ ನನ್ನ ತಂದೆ ವೀರಣ್ಣನ ಕೈಯಲ್ಲಿ ಒಪ್ಸಿ ನಾನ್ ಬಂದು ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿದ್ರಂತೆ. ಆದ್ರೆ ಇಪ್ಪತ್ ವರ್ಷ ಕಳೀತು, ಅವ್ರು ಬಂದು ನನ್ನನ್ನ ಕರ್ಕೊಂಡು ಹೋಗ್ಲೇ ಇಲ್ಲ. ಅಜಿತ್ ಅವರು, ನೀನೇ ಹೇಳ್ತಿರ್ತೀಯಲ್ಲ ಭೂಮಿ, ನಿನ್ ಜೀವನ ಅಲೆಮಾರಿ ಜೀವನ ಆಗಿತ್ತು ಅಂತ. ನೀವು ಒಂದ್ ಊರಿಂದ ಇನ್ನೊಂದ್ ಊರಿಗೆ ಹೋಗ್ತಾ ಇರ್ಬೇಕಾದ್ರೆ ಆ ನಿನ್ ಎತ್ತ ತಾಯಿ ಬಂದು ಕರ್ಕೊಂಡು ಹೋಗಕ್ ಆಗ್ಲಿಲ್ಲ ಅಂತ ಹೇಳಿ ನೀನ್ ಹೇಗ್ ಡಿಸೈಡ್ ಮಾಡ್ತೀಯಾ? ಮೇ ಬಿ ಅವರು ಕೂಡ ನಿನ್ನನ್ನ ಹುಡುಕ್ತಾ ಇರ್ಬೋದೇನೋ. ಭೂಮಿಯವರು ಅದೇ ಸಾಹೇಬ್ರು ನನ್ಗೂ ಗೊತ್ತಾಗ್ತಾ ಇಲ್ಲ, ಆದ್ರೆ ನನ್ನ ಹೆತ್ತವರು ಇಪ್ಪತ್ತು ವರ್ಷದಿಂದ ಹುಡುಕ್ತಾ ಇದ್ದಾರೆ ಅನ್ನೋ ಭಾವನೆ ಕೂಡ ನನ್ಗಿಲ್ಲ. ಅವರು ನಾನು ಇಲ್ದೆ ಜೀವನನ ಸಾಗ್ಸಿದ್ದಾರೆ ಸಾಹೇಬ್ರೆ. ಒಂದ್ ವೇಳೆ ಅವ್ರು ಬದುಕಿದ್ರು ನಾನು ಬೇಕೋ ಬೇಡವೋ ಅನ್ನೋ ನನ್ನೊಳಗಿನ ಪ್ರಶ್ನೆ ನನಗೆ ಉತ್ತರನೂ ಕೂಡ ಸಿಕ್ಕಿಲ್ಲ. ನಾನಿಲ್ದೆ ಅವ್ರ ಜೀವನ ಸಂತೋಷವಾಗಿ ಕೂಡ ಇರ್ಬೋದು. ಈಗ ಸುಮ್ನೆ ನಾನಾಗ್ ನಾನು ಹೋಗಿ ಅವ್ರನ್ನ ಹುಡುಕಿ ಅವ್ರ ಮನ್ಸಲ್ಲಿರೋ ಭಾವನೆಗಳನ್ನ ನಾನ್ಯಾಕೆ ಬದಲಾಯಿಸ್ಲಿ ಸಾಹೇಬ್ರೆ? ಅವರು ನನ್ನ ಬಗ್ಗೆ ಏನ್ ಅನ್ಕೊಂಡಿದ್ದಾರೋ ಅದು ಹಾಗೆ ಇದ್ರೆ ನನ್ಗೆ ಒಳ್ಳೇದು ಅಂತ ಅನ್ಸುತ್ತೆ ಸಾಹೇಬ್ರೆ. ಅವರು ಆದ್ರೂ ಭೂಮಿ, ನಿನ್ ನಿಜವಾದ ತಂದೆ ತಾಯಿ ಯಾರು ಅಂತ ತಿಳ್ಕೊಳೋ ಅಂತಹ ಅಭಿಪ್ರಾಯ ನಿನಗೂ ಇರುತ್ತೆ ಅಲ್ವಾ, ಆಸೆ ಕೂಡ ಇರುತ್ತೆ ಅಲ್ವಾ? ಅವರು ಎದ್ ನಿಂತ್ಕೊಂಡು ತುಂಬಾ ಬೇಜಾರಲ್ಲಿ, ಇಪ್ಪತ್ತು ವರ್ಷದಿಂದ ಇಲ್ದಿರುವಂತಹ ಕುತೂಹಲ ಈಗ ನಾನು ತಿಳ್ಕೊಂಡ್ರೆ ಏನ್ ಪ್ರಯೋಜನ ಸಾಹೇಬ್ರೆ? ಈಗಿನ ಕಾಲದಲ್ಲೂ ಕೂಡ ಹೆಣ್ಮಕ್ಳು ಹುಟ್ಟಿದ್ರೆ ಯಾಕಾದ್ರೂ ಹೆಣ್ಮಕ್ಳು ಹುಟ್ಟಿದ್ರು ಅಂತ ಅನ್ಕೋತಾರೆ. ಅದ್ರಲ್ಲಿ ನನ್ನ ಸಾಕು ತಂದೆ ವೀರಣ್ಣ ರಾಜ್ಕುಮಾರಿ ತರ ಸಾಕಿದ್ರು. ಹೊಟ್ಟೆ ಬಟ್ಟೆನ ಕಟ್ಟಿ ನನ್ನ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ನೋಡ್ಕೊಂಡ್ರು. ಕೊಂಡು ಸಾಹೇಬ್ರೆ, ನಿಜ ಹೇಳ್ಬೇಕು ಅಂತ ಅಂದ್ರೆ ನಿಜ ಹೇಳ್ಬೇಕು ಅಂತ ಅಂದ್ರೆ ನನ್ನ ನಿಜವಾದ ತಂದೆ ತಾಯಿ ಭಾಗ್ಯಮ್ಮ ಮತ್ತೆ ವೀರಣ್ಣನೇ. ಅವರು ಭೂಮಿ ಮುಖನ ನೋಡಿ ನನಗೆ ಅರ್ಥ ಆಗುತ್ತೆ ಭೂಮಿ, ನಿಜಕ್ಕೂ ಮೇಲೆ ತುಂಬಾ ಅಂದ್ರೆ ತುಂಬಾನೇ ಗೌರವನ ಇಟ್ಕೊಂಡಿದ್ದೀನಿ ನಾನು. ನಿನ್ನ ಬಿಟ್ಟ ಮೇಲೆ ನನ್ನ ಬೆಳೆಸಿ ದೊಡ್ಡೋಳ್ ಮಾಡೋದಕ್ಕಿದೆ ಅವರು ತುಂಬಾನೇ ಸ್ಯಾಕ್ರಿಫೈಸ್ ನ ಮಾಡಿದ್ದಾರೆ. ನಿಜಕ್ಕೂ ಕೂಡ ನನಗೆ ಅದ್ರ ಬಗ್ಗೆ ಖುಷಿ ಇದೆ ಅಂತಿದ್ದಾಗೆ ಭೂಮಿಯವರು, ಸಾಹೇಬ್ರೆ, ನನಗೆ ಜನ್ಮ ನೀಡಿರುವಂತಹ ತಂದೆ ತಾಯಿನ ಹುಡ್ಕೋದಿಕ್ಕಿಂತ ಹೆಚ್ಚಿನದಾಗಿ ಆಗ ನನ್ನ ಭಾಗ್ಯಮ್ಮನ ನಾನು ಬಿಡಿಸ್ಬೇಕು, ಅದೇ ನನ್ನ ಗುರಿ ಅಂತ ಭೂಮಿಯವ್ರು ಹೇಳ್ತಾರೆ. ನಿಮ್ಗೆ ಜವಾಬ್ದಾರಿಗಳು ಜಾಸ್ತಿ ಆಗ್ತಿದ್ದಾಗೆ ಒಂದೊಂದ್ ಕೇಸ್ನ ನೀವು ಸಾಲ್ವ್ ಮಾಡೋದು ತಡವಾಗೋಗುತ್ತೆ. ನನ್ ಹೆತ್ತವ್ರು ಯಾರು ಅಂತ ಹುಡ್ಕೋ ಬರ್ದಲ್ಲಿ ನೀವು ಭಾಗ್ಯಮ್ಮವ್ರನ್ನ ಬಿಡ್ಸೋದನ್ನ ತಡ ಮಾಡ್ಬಿಟ್ರೆ ಈ ಒಂದು ಬೈದಲ್ಲೇ ಸಾಹೇಬ್ರೆ ನಾನು ಇರೋ ಸತ್ಯನ ನಿಮ್ಮಿಂದ ಮುಚ್ಚಿಟ್ಬಿಟ್ಟೆ. ಇದನ್ನ ಬಿಟ್ರೆ ಬೇರೆ ಯಾವ ಉದ್ದೇಶನೂ ನನ್ನ ಹತ್ರ ಇರ್ಲಿಲ್ಲ ಸಾಹೇಬ್ರೆ ಅಂತ ಭೂಮಿಯವರು ಅಜಿತ್ ಹತ್ರ ಹೇಳ್ತಾರೆ. ಅಜಿತ್ ಅವರು, I am really sorry Bhoomi, ನಿನ್ ಮನ್ಸಲ್ಲಿ ಇಷ್ಟೊಂದು ದುಃಖನ ಇಟ್ಕೊಂಡು ದುಃಖನ ಇಟ್ಕೊಂಡು ನೀನ್ ಈ ಸತ್ಯನ ಮುಚ್ಚಿಟ್ಟೆ ಅಂತ ಹೇಳಿ ನಂಗೆ ನಿಜಕ್ಕೂ ಗೊತ್ತಿಲ್ಲ.
ಮುಗಿಯಕ್ಕೆ ಹೋಗ್ತಿದ್ಯಾ?
ಎತ್ತ ತಂದೆ ತಾಯಿ ಭಾಗ್ಯಮ್ಮ ವೀರಣ್ಣ ಅಂತ ಗೊತ್ತಾದ್ಮೇಲೂ ಅವ್ರು ನೀನ್ ಸಾಕು ತಂದೆ ತಾಯಿ ಅಂತ ನಿನಗೆ ಗೊತ್ತಾದ್ಮೇಲೂ ಇನ್ನು ನಿನ್ ಭಾಗ್ಯಮ್ಮನ್ನ ಬಿಡಿಸ್ಬೇಕು ಅಂತ ನನ್ನ ಹತ್ರ ಸುಳ್ಳು ಹೇಳಿ ಸತ್ಯನ ನೀನು ಮುಚ್ಚಿಟ್ಟಲ್ಲ, ಈ ಒಂದು ಗುಣ ನನ್ಗೆ ತುಂಬಾ ಇಷ್ಟ ಆಯ್ತು ಭೂಮಿ. ಸಾಹೇಬ್ರೆ, ನನ್ನಲ್ಲಿ ಏನೇ ಒಳ್ಳೆ ಗುಣ ಇದ್ರೂನು ಅದನ್ನೆಲ್ಲ ಹೇಳ್ಕೊಟ್ಟಿರೋದು ನನ್ನ ತಂದೆ ತಾಯಿನೇ ಅಂತ ಭೂಮಿಯವರು ಅಜಿತ್ಗೆ ಹೇಳ್ತಾರೆ. ಅದಕ್ಕೆಲ್ಲ ಅವರೇ ಕಾರಣ ಅಂತ ಹೇಳ್ತಿದ್ದಾಗೆ ಭೂಮಿಯವ್ರ ಮಾತಿಗೆ ಅಜಿತ್ ಅವರು, ನಿಜ, ನಾನು ಒಪ್ಕೋತೀನಿ. ಆದ್ರೆ ಭಾಗ್ಯಮ್ಮನ್ಗೆ ನಿನ್ನ ಅಗತ್ಯ ಇರೋ ಹಾಗೆ ನಾ ಎತ್ತವ್ರಿಗೂ ಕೂಡ ನಿನ್ನ ಅಗತ್ಯ ಇರ್ಬೋದಲ್ಲ ಭೂಮಿ, ನಾವು ಎಲ್ಲಾ ಆ್ಯಂಗಲಿಂದನೂ ಯೋಚನೆ ಮಾಡ್ಬೇಕಲ್ವಾ ಭೂಮಿ ಅಂತ ಕೇಳ್ತಿದ್ದಾಗೆ ಭೂಮಿಯವರು ಒಪ್ಕೋತೀನಿ ಸಾಹೇಬ್ರೆ, ಆದ್ರೆ ಇವಾಗ ಅದಕ್ಕೆ ಏನ್ ಮಾಡೋಣ ಅಂತ ಅಂತೀರಾ ಅಂತ ಅಜಿತ್ಗೆ ಭೂಮಿಯವ್ರು ಕೇಳಿದಾಗ ಅಜಿತ್ ಅವರು, ನೀನೇ ಯೋಚನೆ ಮಾಡು, ನಿಜಕ್ಕೂ ನಿನ್ ಲೈಫಲ್ಲಿ ಅಪ್ಪ ಅಮ್ಮ ಅಂತ ಕರೆಯೋದಿಕ್ಕೆ ಯಾರೋ ಒಬ್ರು ಇದ್ರು, ಆದ್ರೆ ನಿನ್ ನಿಜವಾದ ಹೆತ್ತ ತಂದೆ ತಾಯಿಗೆ ಮಗಳು ಅಂತ ಕರೆಯೋದಿಕ್ಕೆ ಯಾರು ಕೂಡ ಇರ್ಲಿಲ್ಲ ಅಲ್ವಾ ಭೂಮಿ. ಅಜಿತ್ ಮಾತು ಭೂಮಿ ಅಜಿತ್ ಮಾತು ಭೂಮಿ ಮನ್ಸ್ಗೆ ನೋವು ಉಂಟು ಮಾಡುತ್ತೆ.
ಅಟ್ಲೀ
ಇನ್ನು ಅಜಿತ್ ಅವರು ಅಟ್ಲೀಸ್ಟ್ ಈಗಾದ್ರೂ ಅವ್ರನ್ನ ನಾವು ಹುಡುಕಿ ಇನ್ನ ಅವರು ನೋಡ್ತು ಅಂತ ಅಂದ್ರೆ ನೀನ್ ಹುಟ್ಟಿದಕ್ಕೂ ಸಾರ್ಥಕ ಆಯ್ತು ಅಂತ ಅನ್ಸೋದಿಲ್ವಾ ಭೂಮಿ. ಅಜಿತ್ ಅವರು, ನೋಡು ಭೂಮಿ, ಹೀಗೆ ಆಗುತ್ತೆ ಅಂತ ನಾನು ಹೇಳೋದಿಕ್ಕಾಗಲ್ಲ, ಆದ್ರೆ ಅಟ್ಲೀಸ್ಟ್ ಸತ್ಯ ಎಲ್ಲ ಗೊತ್ತಾದ್ಮೇಲೂ ಪ್ರಯತ್ನ ಪಡ್ಲಿಲ್ಲ ಅಂತ ಅಂದ್ರೆ ಅದು ತಪ್ಪಾಗುತ್ತೆ ಅಲ್ವಾ. ಸೊ ಈ ಭಯನ ತೆಗೆದು ನಿನ್ನ ಆಚೆ ಬಿಸಾಕು. ನಿನ್ನ ಭಯ ಏನು ಅಂತ ನಾನು ಹೇಳ, ಹೆತ್ತ ತಂದೆ ತಾಯಿನ ಹುಡ್ಕೋ ಬರ್ದಲ್ಲಿ ನಾನು ಭಾಗ್ಯಮ್ಮನ್ನ ಹೊರಗಡೆ ಕರ್ಕೊಂಬರೋದು ಲೇಟ್ ಆಗುತ್ತೆ ಅಂತ ತಾನೆ. ನನ್ ಕಡೆಯಿಂದ ಭಾಗ್ಯಮ್ಮನ್ನ ರಿಲೀಸ್ ಮಾಡಿಸೋದ್ರಲ್ಲಿ ಯಾವುದೇ ತರ ಲೇಟ್ ಆಗೋದಿಲ್ಲ ಹೇಳ್ಬಿಟ್ಟು ಭೂಮಿ ಕೈನ ಹಿಡ್ಕೊಂಡಂತ ಅಜಿತ್ ಅವರು ಭೂಮಿಯವ್ರ ಕೈ ಮೇಲೆ ಕೈ ಇಟ್ಟು ಮಾತನ್ನ ಕೊಡ್ತಾರೆ.
ನಾನು
ನಾನ್ ಪ್ರಾಮಿಸ್ ಮಾಡ್ತೀನಿ ಭೂಮಿ ಹೇಳಿದಾಗ ಭೂಮಿಯವರು ಸಹ ಅಜಿತ್ ಮಾತನ್ನ ಮನ್ಸಿಗೆ ಹಾಕೊಂಡು ಅವ್ರ ಕೈ ಮೇಲೆ ಕೈನ ಇಟ್ಟು ಖುಷಿ ಪಡ್ತಾ ಇರ್ತಾರೆ ಅಜಿತ್ ಮುಖನ ನೋಡ್ಕೊಂಡು.
ಮನೆಯವರೆಲ್ಲರೂ ಸಹ ಡೈನಿಂಗ್ ಹಾಲ್ನಲ್ಲಿ ಊಟಕ್ಕೆ ಕೂತಿರ್ತಾರೆ. ಲಚ್ಚಿ ಅವರು ಛೇ, ಇಡೀ ದಿನ ಎಲ್ಲ ನಾವು ಹುಡ್ಕಿದ್ರು ನಿನ್ನೆ ಶಾರದತ್ತೆ ಸಿಗ್ಲಿಲ್ಲ ಅಂತ ಹೇಳ್ತಾರೆ. ಇನ್ನು ಅಲ್ಲೇ ಇರುವಂತಹ ರಾಮು ಅವರು ಲಚ್ಚಿ ಅಂತ ಹೇಳಿ ಶಾರದಮ್ಮನ್ನ ಹುಡ್ಕೋ ಪ್ರಯತ್ನನ ನಿಲ್ಲಿಸಬಾರ್ದು ಅಂತ ಹೇಳ್ತಾರೆ. ಹುಡುಕ್ಬೇಕು, ಸಿಕ್ಕೇ ಸಿಗ್ತಾರೆ. ಇನ್ನು ಲಚ್ಚಿ ಅವರು ಪಾಪ್ಸಿ, ನೀವ್ ಹೇಳೋ ಅಂತ ಅವಶ್ಯಕತೆ ಇಲ್ಲ, ಇನ್ನು ಶಾರದತ್ತೆ ಅವರು ಶಾರದತ್ತೆ ಸಿಗೋವರೆಗೂ ನಾವಂತೂ ಹುಡುಕಾಟನ ನಿಲ್ಸೋದಿಲ್ಲ. ಇನ್ನು ಈ ಕಡೆ ಎಲ್ಲರೂ ಸಹ ಮಾತಾಡ್ತಾ ಇರ್ತಾರೆ. ಈ ಕಡೆ ಅಜಿತ್ ಮತ್ತೆ ಭೂಮಿಯವರು ಫ್ರೆಶ್ ಅಪ್ ಆಗಿ ಈ ಕಡೆ ದೇವಸ್ಥಾನ ಸಾರಿ ದೇವ್ರ ಮನೆಗೆ ಹೋಗ್ತಾರೆ. ಇನ್ನು ಸಂಗೀತ ಅವರು ಕೂತ್ಕೊಂಡು ಶ್ರದ್ಧಾ ಭಕ್ತಿಯಿಂದ ಪೂಜೆನ ಮಾಡ್ತಾ ಇರ್ತಾರೆ. ಇನ್ನು ಅದನ್ನ ನೋಡಿದಂತಹ ಅಜಿತ್ ಮತ್ತೆ ಭೂಮಿಯವರು ನಿಂತಿರ್ತಾರೆ. ಇನ್ನು ಸಂಗೀತ ಅವರು ಅವರಿಬ್ರು ಹೋಗಿದ್ದನ್ನು ನೋಡಿ ಏನ್ ನೋಡ್ತಾ ಇದ್ದೀರಾ, ಕೆಳಗಡೆ ಕೂತ್ಕೊಳ್ಳಿ ಅಂತ ಹೇಳಿ ಕೂರ್ಸ್ಕೋತಾರೆ. ಅಜಿತ್ ಅವರು ಮಾ ತಿಂಡಿ ತಿನ್ನೋದ್ ಬಿಟ್ಟು ಏನಮ್ಮ ಇದೆಲ್ಲ ಅಂತಿದ್ದಾಗೆ ನೆನ್ನೆ ಸಂಗೀತ ಅವರು ಏ ಅಜಿತ ಇರೋ ಒಂದ್ ನಿಮಿಷ ದೇವ್ರನ್ನ ಬೇಡ್ಕೊಳ್ಳಿ ಅಂತ ಹೇಳ್ತಾರೆ. ಇನ್ನು ಅಜಿತ್ ಮತ್ತೆ ಭೂಮಿಯವರು ಕೈ ಮುಕ್ಕೊಂಡು ದೇವ್ರನ್ನ ಬೇಡ್ಕೋತಾರೆ. ಸಂಗೀತ ಅವರು ಒಳ್ಳೇದಾಗ್ಲಿ ಅಂತ ಹೇಳಿ ದೇವ್ರನ್ನ ಬೇಡ್ಕೊಂಡ್ರ ಭೂಮಿ ಅಜಿತ್ ಕತ್ತಾಳಾಡಿಸ್ತಾರೆ. ಇನ್ನು ಭೂಮಿಯವ್ರನ್ನ ನೋಡಿದಂತಹ ಸಂಗೀತ ಅವರು ಭೂಮಿ ಈ ಬೌಲ್ ನಲ್ಲಿ ಇರುವಂತಹ ಚೀಟಿನ ನೀನು ದೇವ್ರ ಹೆಸರನ್ನ ಹೇಳ್ಕೊಂಡು ತೆಗಿ ಅಂತ ಹೇಳ್ಬಿಟ್ಟು ಆ ಬೌಲ್ನ ಮುಂದೆ ನೀಡ್ತಾರೆ. ಇನ್ನು ಅಜಿತ್ ಅವರು ಮಾ ಹಶುವಾಗ್ತಿದೆ, ಕಳ್ಳ ಪೊಲೀಸ್ ಆಟಾಡ್ಬೇಕು ಅಂತ ಅಂತಿದ್ಯಲ್ಲ ಅದು ದೇವ್ರ ಮುಂದೆ ಕುತ್ಕೊಂಡು ಅಂತಿದ್ದಾಗೆ ಸಂಗೀತ ಅವರು ಏಯ್ ಸುಮ್ನೆ ಇರು, ನೀನ್ ಯಾವಾಗ್ಲೂ ಮಾಡ್ತೀಯಾ, ಯಾಕೆಂದ್ರೆ ನೀನ್ ಪೊಲೀಸ್ ಅಲ್ವಾ, ನಾನ್ ಕಳ್ಳಿ ಅಲ್ವಾ, ಸುಮ್ನೆ ಇರೋ ಭೂಮಿ ತೆಗಿಯಮ್ಮ ಅಂತ ಹೇಳಿ ಬೌಲ್ನ ಭೂಮಿ ಮುಂದೆ ನೀಡ್ತಾರೆ. ಚೀಟಿನ ಎತ್ಕೊಂಡಂತಹ ಭೂಮಿಯವರು ಓಪನ್ ಮಾಡಿ ನೋಡೋದಿಕ್ ಹೋಗ್ತಾರೆ. ಸಂಗೀತ ಅವರು ಏ ಏ ನೀನ್ ನೋಡ್ಬಾರ್ದು ಕೊಡಿಲಿ. ಭೂಮಿಯವರು ಯಾಕತ್ತೆ ಅಂತ ಕೇಳ್ತಿದ್ದಾಗೆ ಸಂಗೀತ ಅವರು ಮೊದ್ಲು ನೀನ್ ಕೊಡಿಲಿ ಅಂತ ಹೇಳಿ ಈಸ್ಕೊಂಡು ಚೀಟಿನ ಓಪನ್ ಮಾಡಿ ನೋಡಿ ಫುಲ್ ಖುಷಿಗೆ ಒಳಗಾಗಿ ದೇವ್ರಿಗೆ ಕೈ ಮುಕ್ಕೊಂಡು ಸಂಗೀತ ಅವರು ಸಂಗೀತ ಈ ರೀತಿ ಮಾಡ್ತಾ ಇರೋದನ್ನ ಅಲ್ಲಿರುವಂತಹ ಅಜಿತ್ ಅವರು ಸೂಕ್ಷ್ಮವಾಗಿ ನೋಡ್ತಾ ಇರ್ತಾರೆ. ಅದನ್ನ ಗಮನಿಸಿದಂತಹ ಸಂಗೀತ ಅವರು ಏನ್ ಈ ರೀತಿ ನೋಡ್ತಾ ಇದೀಯಾ, ನೀನ್ ಅವಾಗ್ಲೇ ಹಶುವು ಅಂತ ಹೇಳ್ದೆ ತಾನೆ, ಎದ್ದೋಗು, ಎದ್ದು ಹೋಗಿ ತಿಂಡಿ ತಿನ್ನು ಫಸ್ಟು ಅಂತ ಹೇಳ್ತಿದ್ದಾಗೆ ಅಜಿತ್ ಅವರು ಭೂಮಿನ ನೋಡಿ ಏ ಇನ್ನೇನ್ ನೋಡ್ಕೊಂಡ್ ಕೂತಿದ್ಯಾ ಬಾ, ಇಲ್ಲೇ ಕೂತಿದ್ರೆ ಇನ್ನೊಂದ್ ಚೀಟಿ ಎತ್ತೋದಿಕ್ಕೆ ಹೇಳ್ಬಿಡ್ತಾರೆ ಅಂತ ಹೇಳಿ ಭೂಮಿ ಕೈನ ಹಿಡ್ಕೊಂಡು ಈ ಕಡೆ ಡೈನಿಂಗ್ ಹಾಲ್ಗೆ ಕರ್ಕೊಂಡ್ ಬರ್ತಾರೆ. ಸಂಗೀತ ಅವರು ಅಜಿತ್ ನೋಡಿ ಬಾರಿಸ್ಬಿಡ್ತೀನಿ, ಯಾವಾಗ್ಲೂ ತಮಾಷೆನೇ ಇವನ್ಗೆ ಅಂತ ಹೇಳಿ ಚೀಟಿನ ನೋಡ್ಕೊಂಡು ಚೀಟಿ ಓಪನ್ ಮಾಡ್ಕೊಂಡು ಅಪ್ಪ ತಾಯಿ ಕೊನೆಗೂ ನೀನ್ ನನ್ನ ಆಸೆನ ಈಡೇರಿಸ್ಬಿಟ್ಟೆ ಅಂತ ಭಕ್ತಿಯಿಂದ ಕೈ ಮುಗಿತಾ ಇರ್ತಾರೆ. ಇನ್ನು ಆ ಮಾತನ್ನ ಕೇಳಿಸ್ಕೊಂಡಂತಹ ಮನೆಯವರು ಸಂಗೀತ ಅವ್ರನ್ನೇ ನೋಡ್ತಾ ಇರ್ತಾರೆ. ಇನ್ನು ಸಂಗೀತ ಅವರು ತುಂಬಾ ಸಂತೋಷ ಆಗ್ತಿದೆ ನನ್ಗೆ. ಅಪೇಕ್ಷಾ ಅವರು ಅವ್ರ ತಾಯಿನ ನೋಡ್ಬಿಟ್ಟು ಅಂತದೇನಮ್ಮ ದೇವ್ರು ನಿನ್ನ ಆಸೆನ ಈಡೇರಿಸಿರೋದು ಅಂತ ಕೇಳಿದಾಗ ಸಂಗೀತ ಅವರು ಅಪೇಕ್ಷಾ ನಾನ್ ಆಸೆ ಪಟ್ಟಾಗೇನೆ ನಿನ್ನೆ ಕಳ್ಸ ಅಂತ ಹೇಳಿ ಭೂಮಿ ಚೀಟಿ ತೆಗ್ದಿದ್ದಾಳೆ, ಇದು ಭೂಮಿ ಇಬ್ಬರನ್ನು ನಾನು ಕಳ್ಸಕ್ ಕಳಿಸ್ತಾ ಇದ್ದೀನಿ ಅಂತ ಹೇಳ್ತಿದ್ದಾಗೆ ನಿನ್ನೆ ಮನೆಯವರೆಲ್ಲರೂ ಒಂದ್ ರೀತಿ ಶಾಕ್ಗೆ ಒಳಗಾಗ್ತಾರೆ. ಇನ್ನು ಅಜಿತ್ ಅವರು ಕಳ್ಸಕ ಯಾಕಮ್ಮ ಅಂತ ಕೇಳ್ತಿದ್ದಾಗೆ ನಿನ್ನೆ ಸಂಗೀತ ಅವರು ಏನು ಇಲ್ಲ ಕಣೋ, ನಿನ್ನೆ ರಾತ್ರಿ ನಿಮ್ಮಿಬ್ಬರನ್ನು ಕೂಡ ನಾನು ಹನಿಮೂನ್ಗೆ ಕಳಿಸ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿದೆ. ಇನ್ನು ಈ ಒಂದು ಮಾತು ಅಜಿತ್ ಭೂಮಿಗೆ ಒಂದ್ ರೀತಿ ಟೆನ್ಷನ್ ಆಗುತ್ತೆ. ಇನ್ನು ಸಂಗೀತ ಅವರು ಎಲ್ಲಿಗೆ ಅಂತ ಡಿಸೈಡ್ ಮಾಡಿರ್ಲಿಲ್ಲ, ಕಳಿಸ್ಬೇಕು ಅಂತ ಮಾತ್ರ ಯೋಚನೆ ಮಾಡಿದೆ. ಎಲ್ರು ಕೂಡ ಒಬ್ಬೊಬ್ರು ಒಂದೊಂದು ಊರ ಹೆಸರುನು ಬರ್ದಿದ್ರು, ಒಂದು ದೇಶದ ಹೆಸರುನು ಕೂಡ ಬರ್ದಿದ್ರು. ಆದ್ರೆ ನಾನ್ ಮಾತ್ರ ಕಳ್ಸ ಅಂತ ಬರ್ದಿದ್ದೆ ಕಣೋ, ಇನ್ನು ಭೂಮಿ ಆ ಒಂದು ಹೆಸರನ್ನೇ ಸೆಲೆಕ್ಟ್ ಮಾಡ್ಬಿಡ್ರಿ ಅಂತಿದ್ದಾಗೆ ಅಜಿತ್ ಅವರು ನಕ್ಕೊಂಡು ನಿಂತ್ಕೋತಾರೆ. ಇನ್ನು ಅಲ್ಲೇ ಇರುವಂತಹ ಅಪೇಕ್ಷೆ ಅವರು, ಹೌದು ನೀನೇನಕ್ಕಮ್ಮ ಕಳಸನ ನೆನ್ಪು ಮಾಡ್ಕೊಂಡೆ ಗೊತ್ತಾ ಅಪ್ಪು, ಕಳಸದಲ್ಲಿ ನಿಮ್ಮ ಅಪ್ಪ ಒಂದ್ ಫ್ರೆಂಡ್ ಅವ್ರದ್ದು ರೆಸಾರ್ಟ್ ಇದೆ, ಅವರು ಕೂಡ ಅಲ್ಲೇ ಹತ್ತಿರದಲ್ಲಿರ್ತಾರೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ದೇವ್ರ ದರ್ಶನನೂ ಕೂಡ ಮಾಡ್ದಂಗ ಆಗುತ್ತೆ. ಅದು ಅಲ್ಲದೆ ನೀವಿಬ್ರು ಬರ್ದಿರೋ ಹಾಗೆ ಬೇರೆ ದೇಶಕ್ಕೆ ಏನಾದ್ರು ಇವ್ರನ್ನ ಕಳ್ಸಿದ್ರೆ ಪ್ಲಾನ್ ಗಟ್ಲೆ ಇವ್ರನ್ನ ನಾವು ಬಿಟ್ಟಿರೋಕ್ಕಾಗುತ್ತಾ? ಇಲ್ಲ ತಾನೆ, ಅದಕ್ಕೆ ನಾನು ಕಳಸ ಅಂತ ಬರ್ದೆ ಅಂತ ಸಂಗೀತ ಅವ್ರು ಹೇಳ್ತಾರೆ. ಇನ್ನು ಮುಂದಿನ ಮಾತುಕತೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ತದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you for watching my YouTube channel.